ಉದೋ ಯಲ್ಲಮ್ಮ ಉದೋ, ಕರುಣೆಯ ರುಜುವಿ ಕೊಡು, ಪಾಪಿಯ ಹೃದಯ ಹೊಡಗಿ
ಸನಾತನ ಧರ್ಮದ ಮಹಾಮಹಿಮೆಯ ಜರತಾರದಲ್ಲಿ ದಿವ್ಯ ಶಕ್ತಿ ಅಸಂಖ್ಯಾತ ರೂಪಗಳಲ್ಲಿ ಧರ್ಮವನ್ನು ಕಾಪಾಡಲು ಅವತರಿಸುವಾಗ ಅಲ್ಲಿ ಅಪಾರ ಕರುಣೆಯೂ ಆದಿಮ ಶಕ್ತಿಯೂ ಒಟ್ಟುಗೂಡಿದ ದಿವ್ಯ ಸಾನ್ನಿಧ್ಯವಿದೆ. ಆಕೆ ಎಲ್ಲಾ ಜೀವಿಗಳ ತಾಯಿ, ತ್ಯಜಿಸಲ್ಪಟ್ಟವರ ಆಶ್ರಯ ಹಾಗೂ ಭಕ್ತರ ಉಗ್ರ ರಕ್ಷಕಿ. ಆಕೆ ಎಲ್ಲೆಡೆ ಯಲ್ಲಮ್ಮ ದೇವಿ ಎಂದು ಪ್ರಸಿದ್ಧಳಾಗಿದ್ದಾಳೆ. ಪೂಜ್ಯರೆನಿಸಿದ Renuka Devi. ಆಕೆಯ ಕಥೆ ಭೂಮಿಯಲ್ಲಲ್ಲ, ಸ್ವರ್ಗಲೋಕದಲ್ಲೇ ಆರಂಭವಾಗುತ್ತದೆ. ರಾಜ ಪ್ರಸೇನಜಿತ್ ಅವರ ಕಿರಣಮಯೀ ಪುತ್ರಿಯಾಗಿ ಜನಿಸಿದ ರೇಣುಕಾ ಜನನದಿಂದಲೇ ಪಾವಿತ್ರ್ಯ ಮತ್ತು ಕರುಣೆಯ ಪ್ರತಿರೂಪಳಾಗಿದ್ದಳು. ಆ ಸಮಯದಲ್ಲಿ ಕ್ಷತ್ರಿಯರ ಅಹಂಕಾರ ನಿಯಂತ್ರಣ ತಪ್ಪಿ ವಿಶ್ವ ಸಮತೋಲನ ಅಸ್ಥಿರವಾಗುತ್ತಿತ್ತು. ಭೂಮಿಗೆ ಧರ್ಮವನ್ನು ಪುನಃಸ್ಥಾಪಿಸಲು ಶಾಂತ ದಿವ್ಯ ಶಕ್ತಿಯೂ ಧರ್ಮಯುದ್ಧದ ಕೋಪಶಕ್ತಿಯೂ ಸೇರಿಕೊಂಡ ದಿವ್ಯ ಶಕ್ತಿ ಅಗತ್ಯವಿತ್ತು. ರೇಣುಕೆಯ ಅವತಾರವೇ ಆ ಮಹಾಯೋಜನೆಯ ಪ್ರಮುಖ ಅಂಗವಾಗಿತ್ತು. ಅವಳನ್ನು ಕಾಲಕ್ರಮೇಣ ಮಹರ್ಷಿ ಜಮದಗ್ನಿಗೆ ವಿವಾಹವಾಗಿ ನೀಡಲಾಯಿತು. ಅವರು saptharishi ಗಳಲ್ಲಿ ಒಬ್ಬರು. ಅವರ ತಪಸ್ಸು ಅಪಾರ ಆಧ್ಯಾತ್ಮಿಕ ಶಕ್ತಿಯಿಂದ ಪ್ರಭಾಸಿಸುತ್ತಿತ್ತು. ಅವರ ಆಶ್ರಮ ಶಾಂತಿ ಮತ್ತು ನಿಯಮದ ತೀರ್ಥವಾಗಿತ್ತು. ಪತಿಯ ಮೇಲಿನ ರೇಣುಕೆಯ ಭಕ್ತಿ ಸಂಪೂರ್ಣವಾಗಿತ್ತು. ಪತಿವ್ರತಾ ಧರ್ಮದ ಪರಮ ಆದರ್ಶ. ಅವಳ ಪಾವಿತ್ರ್ಯ ಮತ್ತು ಏಕಾಗ್ರತೆಯ ಬಲ ಎಷ್ಟೇ ಇದ್ದಿತೆಂದರೆ ಅವಳು ನದಿಯಿಂದ ಬೇಯಿಸದ ಮಣ್ಣಿನ ಕುಂಭದಲ್ಲೇ ನೀರು ತಂದುಕೊಳ್ಳುತ್ತಿದ್ದಳು. ಅದು ಅವಳ ಮನೋಬಲದಿಂದಲೇ ಒಟ್ಟುಗೂಡುತ್ತಿತ್ತು. ಪ್ರತಿದಿನವೂ ಅವಳು ನದೀತೀರದ ಮಣ್ಣಿನಿಂದ ಹೊಸ ಕುಂಭವನ್ನು ರೂಪಿಸಿ ಅದನ್ನು ನೀರಿನಿಂದ ತುಂಬಿ ಆಶ್ರಮಕ್ಕೆ ತಂದು ಮಹರ್ಷಿಯ ಯಜ್ಞಗಳಿಗೆ ಉಪಯೋಗಿಸುತ್ತಿದ್ದಳು. ಈ ದಿವ್ಯ ಸಂಸಾರಕ್ಕೆ ಐದು ಪುತ್ರರು ಜನಿಸಿದರು. ಅವರಲ್ಲಿನ ಕಿರಿಯ ಪುತ್ರನೇ ಸ್ವಯಂ ಶ್ರೀಮಹಾವಿಷ್ಣುವಿನ ಅವತಾರ Parashurama, ಪರಶುವನ್ನು ಧರಿಸಿದ ಯೋಧ, ಅಹಂಕಾರಿಗಳಾದ ರಾಜರ ಅತಿಮಾನದ ಮೇಲೆ ಮಿತಿ ವಿಧಿಸಲು ಜನಿಸಿದವರು. ಆದರೆ ವಿಧಿ ರೇಣುಕಗೆ ಒಂದು ಗಾಢ ಮತ್ತು ನೋವಿನ ಪರೀಕ್ಷೆಯನ್ನು ಸಿದ್ಧಪಡಿಸಿತ್ತು. ಅವಳನ್ನು ಋಷಿಪತ್ನಿಯಿಂದ ವಿಶ್ವದೇವಿಯನ್ನಾಗಿ ಪರಿವರ್ತಿಸುವ ಪರೀಕ್ಷೆ. ಒಂದು ದಿನ ಅವಳು ನದಿಗೆ ಹೋದಾಗ ಗಂಧರ್ವರಾಜ ಚಿತ್ರರಥನು ತನ್ನ ಸಂಗಾತಿಗಳೊಂದಿಗೆ ನೀರಿನಲ್ಲಿ ಆಟವಾಡುತ್ತಿರುವುದನ್ನು ಕಂಡಳು. ಕ್ಷಣಕಾಲದ ಅಜಾಗರೂಕತೆಯಲ್ಲಿ ಅವಳ ಮನಸ್ಸಿನಲ್ಲಿ ಒಂದು ಲೋಕೀಯ ಆಲೋಚನೆ, ಒಂದು ಸಣ್ಣ ಮೆಚ್ಚುಗೆಯ ಚಿಂತೆ ಹೊಳೆಯಿತು. ಅದು ಕೃತ್ಯದ ಪಾಪವಲ್ಲ, ಆದರೆ ಅವಳ ಆಧ್ಯಾತ್ಮಿಕ ಶಕ್ತಿಗೆ ಅಗತ್ಯವಿದ್ದ ಏಕಾಗ್ರತೆಯಲ್ಲಿನ ತಾತ್ಕಾಲಿಕ ವ್ಯತ್ಯಯವಾಗಿತ್ತು.
ಅಷ್ಟೇ ಸಾಕಾಯಿತು. ಅವಳ ಶುದ್ಧ ಏಕಾಗ್ರತೆಯ ಸಂಕೇತವಾಗಿದ್ದ ಬೇಯಿಸದ ಮಣ್ಣಿನ ಕುಂಭವು ಅವಳ ಕೈಯಲ್ಲಿ ಕರಗಿ ನದಿಯ ಹರಿವಿಗೆ ಲೀನವಾಯಿತು. ಮನಸ್ಸು ಮುರಿದು ಭಯದಿಂದ ನಡುಗುತ್ತಾ ರೇಣುಕಾ ಆಶ್ರಮಕ್ಕೆ ಖಾಲಿ ಹಸ್ತದಿಂದ ಹಿಂದಿರುಗಿದಳು. ಜಮದಗ್ನಿ ಮಹರ್ಷಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ಘಟನೆಯ ಕಾರಣವನ್ನು ತಕ್ಷಣ ಅರಿತುಕೊಂಡರು. ಪಾವಿತ್ರ್ಯದಲ್ಲಿ ಉಂಟಾದ ವ್ಯತ್ಯಯವೆಂದು ಭಾವಿಸಿ ಅವರ ತಪಸ್ಸಿನಿಂದ ಉಕ್ಕಿದ ಧರ್ಮೋತ್ಸುಕ ಕೋಪ ಜ್ವಾಲೆಯಂತೆಯೇ ಪ್ರಚಂಡವಾಯಿತು. ಅವರು ತಮ್ಮ ಪುತ್ರರಿಗೆ ತಾಯಿಯ ಶಿರಶ್ಛೇದನ ಮಾಡಲು ಆದೇಶಿಸಿದರು. ಮೊದಲ ನಾಲ್ವರು ಆಘಾತದಿಂದ ಬೆಚ್ಚುಬಿದ್ದು ಅಂತಹ ಕ್ರೂರ ಕಾರ್ಯಕ್ಕೆ ಸಮ್ಮತಿಸಲಿಲ್ಲ. ಕೋಪೋದ್ರಿಕ್ತರಾದ ಜಮದಗ್ನಿ ಒಂದು ಅಗ್ನಿದೃಷ್ಟಿಯಿಂದಲೇ ಅವರನ್ನು ಭಸ್ಮವನ್ನಾಗಿ ಮಾಡಿದರು. ಆಜ್ಞೆ Parashurama ನ ಬಳಿಗೆ ಬಂದಾಗ ಅವನು ಧರ್ಮದ ಸಂಕೀರ್ಣ ಜಾಲವನ್ನು ಅರಿತುಕೊಂಡನು. ತಂದೆಯ ವಾಕ್ಯದ ಮಹತ್ವ ಹಾಗೂ ಅವಮಾನಿಸಿದರೆ ಉಂಟಾಗುವ ಪರಿಣಾಮಗಳನ್ನು ಅವನು ತಿಳಿದಿದ್ದನು. ಹೃದಯ ಭಾರವಾದರೂ ಅಚಲವಾದ ವಿಧೇಯತೆಯಿಂದ ತನ್ನ ಪರಶುವನ್ನು ಎತ್ತಿ ಆ ಭೀಕರ ಆದೇಶವನ್ನು ನೆರವೇರಿಸಿದನು. ತಮ್ಮ ಪುತ್ರನ ಕರ್ತವ್ಯ ನಿಷ್ಠೆಯಿಂದ ತೃಪ್ತರಾದ ಜಮದಗ್ನಿ ಅವನಿಗೆ ಯಾವ ವರವಾದರೂ ನೀಡುವುದಾಗಿ ಹೇಳಿದರು. ಕ್ಷಣಮಾತ್ರವೂ ತಡವಿಲ್ಲದೆ Parashurama ನ ಮೊದಲ ವಿನಂತಿಯೇ ತಾಯಿಯನ್ನು ಜೀವಂತಳನ್ನಾಗಿ ಮಾಡುವುದಾಗಿತ್ತು. ಎರಡನೆಯದು ಸಹೋದರರನ್ನು ಜೀವಂತಗೊಳಿಸುವುದಾಗಿತ್ತು. ಮಹರ್ಷಿಗಳು ಅವನ ಇಚ್ಛೆಯನ್ನು ಒಪ್ಪಿಕೊಂಡರು. ಆದರೆ ತಾಯಿಯನ್ನು ಪುನರ್ಜನ್ಮಗೊಳಿಸುವ ತುರ್ತು ಪ್ರಯತ್ನದಲ್ಲಿ Parashurama ನು ಆಕೆಯ ತಲೆಯನ್ನು ಪಾಪದ ಆರೋಪದಿಂದ ಸಮೀಪದಲ್ಲೇ ಶಿರಶ್ಛೇದನಗೊಳಗಾದ ಒಂದು ದಲಿತ ಮಹಿಳೆಯ ದೇಹಕ್ಕೆ ಅಜಾಗರೂಕತೆಯಿಂದ ಜೋಡಿಸಿದನು. ಈ ಅದ್ಭುತ ಮತ್ತು ಪ್ರತೀಕಾತ್ಮಕ ಸಂಯೋಗದಿಂದ ಒಂದು ಹೊಸ ದೇವಿ ಜನಿಸಿದರು. ಅವಳು ರೇಣುಕೆಯೂ ಹೌದು, ಅದಕ್ಕಿಂತ ಹೆಚ್ಚೂ ಹೌದು. ಅವಳು ಎಲ್ಲಮ್ಮ, ಎಲ್ಲರ ತಾಯಿ ಎಂಬ ಅರ್ಥದ ಹೆಸರಿನಿಂದ ಪ್ರಸಿದ್ಧಳಾದಳು. ಅವಳಲ್ಲಿ ಋಷಿಪತ್ನಿಯ ಪಾವಿತ್ರ್ಯವು ಸಮಾಜದ ಹೀನಗಣನೆಯ ಆತ್ಮಸ್ಫೂರ್ತಿಯೊಂದಿಗೆ ಲೀನವಾಗಿ ದೈವಮಾತೆ ಜಾತಿ ವರ್ಗಗಳೆಂಬ ಎಲ್ಲಾ ಅಡೆತಡೆಗಳನ್ನು ಮೀರಿ ಎಲ್ಲರನ್ನೂ ಅಪ್ಪಿಕೊಳ್ಳುತ್ತಾಳೆ ಎಂಬುದನ್ನು ಸೂಚಿಸಿತು. ಅವಳ ಕಥೆ ಕರ್ತವ್ಯ, ತ್ಯಾಗ ಮತ್ತು ಋಷಿವಚನದ ಭಯಾನಕ ಶಕ್ತಿಯನ್ನು ಬೋಧಿಸುತ್ತದೆ. ಆದರೆ ಅದರ ಮೇಲುಗಡೆಯಾಗಿ ಅದು ಅಂತಿಮ ಕ್ಷಮೆಯ ಮತ್ತು ಅಸೀಮಾ ಸಮಗ್ರ ಕರುಣೆಯ ಪಾಠವಾಗಿದೆ. ಇಂದು ಯಲ್ಲಮ್ಮ ದೇವಿಯ ಆರಾಧನೆ ಇದೇ ಸಮಗ್ರತೆಯ ಆತ್ಮ ಮತ್ತು ನಿಸ್ಸೀಮ ಮಾತೃತ್ವ ಶಕ್ತಿಯ ಪ್ರತಿಧ್ವನಿಯಾಗಿದೆ. ಕೋಟ್ಯಾಂತರ ಭಕ್ತರು ಅವಳ ದಿವ್ಯ ಕೃಪೆ ಮತ್ತು ರಕ್ಷಣೆಯನ್ನು ಕೋರಿ ಅವಳ ಪವಿತ್ರ ದೇವಾಲಯಗಳಿಗೆ ಆಗಮಿಸುತ್ತಾರೆ. ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದುದು ಕರ್ನಾಟಕದ ಸೌಂದತ್ತಿಯ ಪರ್ವತ ಶೃಂಗದ ಮೇಲೆ ನೆಲೆಗೊಂಡಿರುವ ಯಲ್ಲಮ್ಮಗುಡ್ಡ ದೇವಾಲಯ. ಇಲ್ಲಿ ಭಕ್ತಿ ಗಾಳಿಯನ್ನೇ ತುಂಬಿಕೊಂಡಿದೆ. ಉದೋ ಎಲ್ಲಮ್ಮ ಉದೋ ಎಂಬ ಘೋಷಣೆಗಳು ಪ್ರತಿಧ್ವನಿಸುತ್ತವೆ. ಅಲೆಮಾಲೆಯಂತೆ ಯಾತ್ರಿಕರು ತಮ್ಮ ಪ್ರಾರ್ಥನೆಗಳನ್ನು ಅರ್ಪಿಸಲು ಆಗಮಿಸುತ್ತಾರೆ.
ಅವಳ ಆರಾಧನೆಯ ಸಂಪ್ರದಾಯಗಳು ಅನನ್ಯವಾಗಿದ್ದು ಜನಪದ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರೂರಿವೆ. Jogappa Jogati ಗಳು ತಮ್ಮ ಜೀವನವನ್ನೇ ಅವಳ ಸೇವೆಗೆ ಸಮರ್ಪಿಸಿಕೊಂಡು ಅವಳ ಮಹಿಮೆಯನ್ನು ಹಾಡುತ್ತಾ ಕರುಣೆಯ ಸಂದೇಶವನ್ನು ಹರಡುತ್ತಾರೆ. ವಿಶೇಷವಾಗಿ ವರ್ಷಕ್ಕೆ ಎರಡು ಬಾರಿ ನಡೆಯುವ Yellamma Jatre ಅಪಾರ ಭಕ್ತರ ಗುಂಪನ್ನು ಆಕರ್ಷಿಸಿ ಸಮೂಹ ಭಕ್ತಿಯ ಅದ್ಭುತ ಪ್ರದರ್ಶನವಾಗುತ್ತದೆ. ಪೂಜಾ ವಿಧಾನವು ಹೃದಯಸ್ಪರ್ಶಿಯಾಗಿ ನೇರವಾಗಿದೆ. ಭಕ್ತರು ಅವಳಿಗೆ ಸೀರೆಯುಗಳು, ಬಾಂಗಿಲುಗಳು ಮತ್ತು ತೆಂಗಿನಕಾಯಿಗಳನ್ನು ಸಮರ್ಪಿಸುತ್ತಾರೆ. ಅವುಗಳಲ್ಲಿ ಅತ್ಯಂತ ಮಹತ್ವದ ನೈವೇದ್ಯವೆಂದರೆ ಅಪಾರ ಔಷಧೀಯ ಶಕ್ತಿಯನ್ನು ಹೊಂದಿದೆ ಎಂದು ನಂಬಲಾಗಿರುವ ಬೇವು ಎಲೆಗಳು ಮತ್ತು ಭಂಡಾರ ಎಂದೇ ಪ್ರಸಿದ್ಧವಾದ ಪವಿತ್ರ ಹಳದಿ ಅರಿಶಿನ ಪುಡಿ. ಭಕ್ತರು ಅದನ್ನು ಒಬ್ಬರಿಗೊಬ್ಬರು ಹಚ್ಚಿಕೊಂಡು ದೇವಿಯ ಆಶೀರ್ವಾದವನ್ನು ಹರ್ಷದಿಂದ ಹಂಚಿಕೊಳ್ಳುತ್ತಾರೆ. ಈ ವಿಧಿಗಳು ಅವಳ ಆರೈಕೆ ಮತ್ತು ಚಿಕಿತ್ಸಾ ಶಕ್ತಿಯ ಮಹೋತ್ಸವ. ರೋಗ ನಿವಾರಣೆಗೆ, ವಿಶೇಷವಾಗಿ ಚರ್ಮ ಸಂಬಂಧಿ ತೊಂದರೆಗಳಿಗೆ, ದುಷ್ಟಶಕ್ತಿಗಳ ನಿವಾರಣೆಗೆ, ಕುಟುಂಬಕ್ಕೆ ಸಮೃದ್ಧಿ ಮತ್ತು ಸುಖವನ್ನು ಕೋರಲು ಅವಳನ್ನು ಪ್ರಾರ್ಥಿಸಲಾಗುತ್ತದೆ. ಅವಳ ಮೇಲಿನ ನಂಬಿಕೆ ಅಚಲ. ಅವಳು ಕೇಳುವ ತಾಯಿ, ನೋವು ಶಮನ ಮಾಡುವ ವೈದ್ಯೆ, ಮಕ್ಕಳನ್ನು ಎಂದಿಗೂ ಕೈಬಿಡದ ರಕ್ಷಕಿ. ಯಲ್ಲಮ್ಮ ದೇವಿಯ ಕಥೆ ಭೂತಕಾಲದ ನೆನಪು ಮಾತ್ರವಲ್ಲ, ಅದು ಜೀವಂತ, ಉಸಿರಾಡುವ ಆಧ್ಯಾತ್ಮಿಕ ಶಕ್ತಿ. ಅವಳು ಸದಾಕಾಲ ಕರುಣಾಸಮುದ್ರ, ಶ್ರಮಿತರಿಗೆ ಮತ್ತು ತಳ್ಳಿಹಾಕಲ್ಪಟ್ಟವರಿಗೆ ಆಶ್ರಯ. ಅವಳ ದಿವ್ಯ ಸಾನ್ನಿಧ್ಯವು ಇಂದಿಗೂ ಶಾಂತಿ ಮತ್ತು ಶಕ್ತಿಯನ್ನು ನೀಡುತ್ತಾ ನಿಜವಾದ ಭಕ್ತಿ ಲೋಕೀಯ ಅಡೆತಡೆಗಳನ್ನು ಮೀರಿ ಹೋಗುತ್ತದೆ ಎಂಬುದನ್ನು ನೆನಪಿಸುತ್ತದೆ. ಅವಳ ಕರುಣೆಯ ಕಣ್ಣುಗಳಲ್ಲಿ ಎಲ್ಲರೂ ಸಮಾನ, ಎಲ್ಲರೂ ಪ್ರೀತಿಸಲ್ಪಟ್ಟವರು, ಎಲ್ಲರೂ ಅವಳ ಮಕ್ಕಳು. ಅವಳು ನಿತ್ಯಮಾತೆ, ಪರಮಶಕ್ತಿ, ಕೀರ್ತಿಮಯಿ ಯಲ್ಲಮ್ಮ ದೇವಿ.